So hello Kannada ಮಂದಿ, ಸೊ ಹಲೋ ಕರ್ನಾಟಕ. ಈಗ ಈ ನಮ್ಮ ಈ ಬಂದಿದೆ ಅಂದರೆ ಅಡಕೆ ಹೊಲ ಇದೆ. ಸೊ ಕಡಲೆ ತೆಗೆಯೋದು ಕಾರ್ಯಕ್ರಮ ನಡ್ತಾ ಇದೆ. ಸೊ ಯಾವ ರೀತಿ ನಾವು ಕಡಲೆ ತೆಗೆದು ನೋಡಿ. ಈಗ ಇಷ್ಟಂತೂ ನೈಟ್ ಒಂದೇ ನೈಟಲ್ಲಿ ಈಗ ಇಷ್ಟು ತೆಗೆದಿದ್ದಾರೆ. ಈಗ ಅಲ್ಲಿಂದ ನಾವು ಶುರು ಮಾಡ್ತೀವಿ ಮತ್ತೆ ತೆಗಿಯೋಕೆ. ಯಾವ ಥರ ತೆಗಿತೀವಿ ಹೇಗೆ ನೋಡ್ತಾ ಇರಿ. ನಮ್ಮ ಫ್ರೆಂಡು ಇದ್ದಾನೆ ಇಲ್ಲಿ, ಅವ್ನು ತೆಗಿತಾನೆ. ಮತ್ತು ನಮ್ಮ ಚೋಟು ಇದ್ದಾನೆ ಇಲ್ಲಿ, ತೋರಿಸು, ಮಾತಾಡೋ ಬೈ.
ಸೇ ಗೈಸ್, ಹೇಗಿದ್ದೀರಾ? ನಾವು ಬಂದಿದ್ದೀವಿ ಕಡ್ಲಿ ಹೊಲಕ್ಕೆ.
ಸೊ ಗ್ಲವ್ಸು ಹಾಕ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ಯಾಕಂದರೆ ಈಗ ಹುಳಿ ಇರುತ್ತೆ, ತೆಗೆಯುವಾಗ ಕೈ ಅಂತೂ ಫುಲ್ ಬಾಸ್ ಆಗ್ತವೆ. ಅದಕ್ಕೆ ಗ್ಲವ್ಸ್ ಹಾಕ್ಕೊಂಡು ತೆಗಿತೀವಿ. ಹಾಗೆ ತೆಗೆದು ಯಾವ ಥರ ತೆಗಿತೀವಿ, ಗುಂಪಿ ಈ ಥರ ಮಾಡಬೇಕಾಗತ್ತೆ. ಸೊ ಗುಂಪಿನ ಮಾಡಿ ಮತ್ತೊಂದು ಈ ಗುಂಪಿನ ಇನ್ನೊಂದು ಕಡೆ ಗುಂಪಿ ಮಾಡಬೇಕಾಗತ್ತೆ. ಎಲ್ಲ ಸೇರಿ ಒಂದು ಕಡೆ ಗುಂಪಿ ಮಾಡಿ ಆಮೇಲೆ ಮಿಷನ್ಗೆ ಹಾಕ್ತೀವಿ. ಸೊ ಅದೇ ಥರ ಇಲ್ಲ ಹೌದು. ಇಲ್ಲಿಂದ ನಾವು ಈ ಕಡೆಯಿಂದ ಇಷ್ಟು ಕಿತ್ತಿದ್ವಿ. ಇಷ್ಟು ಕಿತ್ತಿಂದ ಮತ್ತು ಈಗ ಈ ಕಡೆಗೆ ಆ್ಯಂಗಲ್ ತೆಗಿಬೇಕಂದ್ರೆ ಬಿಸಿಲು ಈ ಕಡೆ ಬರ್ತಾ ಇದೆ. ಸೊ ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತೆ. ಈ ಕಡೆಯಿಂದ ನಾವು ನಮ್ಮ ಫ್ರೆಂಡ್ ಕಿತ್ತನ್ನು ನೋಡ್ತಾ ಇರೋದು.
Hi guys.
ಈಗ ಇಷ್ಟೆಲ್ಲ ಕಿತ್ಬಿಟ್ಟಿದ್ದೀವಿ. ಇನ್ನೂ ಭಾಳ ಇದೆ ಕಿಲೋದು. ಈ ಕಡೆ ಇದೆ, ಈ ಕಡೆ ಇದೆ.
ನಾಳೆ ಇನ್ನು 2 ದಿನ ಆಗ್ಬೋದು.
ಇನ್ನೆರಡು ದಿನ ಆಗ್ಬೋದು. ಸೊ 2 ದಿನದಲ್ಲೇ ಮುಗಿಸ್ತೀವಿ. ಹಾಗೆ ಮಿಷಿನ್ ಯಾವ ಥರ ಹಾಕ್ತೀವಿ, ಯಾವ ಥರ ಗುಂಪಿನ ಹಾಕ್ತೀವಿ, ಒಂದು ಕಡೆ ಗುಂಪಿ ಹಾಕಿ ಇದೆಲ್ಲ ಜೋಡಿಸಿ ಆಮೇಲೆ ಮಿಷಿನ್ ಹಾಕ್ತೀವಿ. ಯಾವ ಥರ ಮಿಷಿನ್ ಇರುತ್ತೆ, ಪ್ರೊಸೆಸಿಂಗ್ ಯಾವ ಥರ ಇರುತ್ತೆ ಎಲ್ಲ ನೋಡಿ. ಸೊ ನಿಮ್ಗೇನು ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾವೆಲ್ಲ ಹೇಳ್ಕೊಡ್ತೀವಿ ಕಡಲೆ ಹೆಂಗೆ ಕೀಳೋದು ಅಂತ. ಕಡಲೆ ಕೀಳೋದು ವಿಡಿಯೋ ಮಾಡ್ಬೇಕಂತ ಮಾಡಿದ್ವಿ, ಆದರೆ ಅಷ್ಟೇ ನಾವು ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡ್ತೀವಿ. ಸೊ ಅಲ್ಲಿ ತನಕ thank you for watching. ಮಾಡ್ದು ಕಲಿ ಗಾಡಿ.
ಹಲೋ ಕನ್ನಡ ಮಂದಿ, ಸ್ವಾಗತ. ನಮ್ಮ ಹೊಲಕ್ಕೆ ಈಗ ನಾವು ಬಂದ್ಬಿಟ್ಟಿದ್ದೀವಿ ಕಡ್ಲಿ ಕೀಳೋಕ್ಕೆ. ಅರ್ಧ ಹೊಲ ಆಯಿತು, ತೋರಿಸ್ಪ ಅಲ್ಲಿ ಹೊಲ ಎಷ್ಟು ಕಿತ್ತೇವಿ. ಅಷ್ಟು ಹೊಲ ಕಿತ್ತೇವಿ. ಈಗ ಇನ್ನೂ ಸ್ವಲ್ಪ ಉಳಿಯುತ್ತೆ. ಎಲ್ಲ ಕಿತ್ತು ಖಾಲಿ ಮಾಡ್ತೀವಿ ಒಂದು ತಾಸ್ನಾಗ. ನಮ್ಮ ಮತ್ತೆ ದೋಸ್ತ ಮಾತಾಡ್ತಾನ, ಅವ್ನು ಕೇಳ್ರಿ ಮಾತನ್ನು.
ಲೇವಿ.
ಈ ವಿಡಿಯೋ ಬರ್ಬೇಕಾರೆ.
ಹಾಂ. ಲೇ ಸುಮ್ಮನೆ. ಈ ವಿಡಿಯೋದಲ್ಲಿ ನಾವು ನಿನ್ನೆ ಯಾವ ಥರ ಆಗಿತ್ತು, ಹಾಗೆ ಇದೇ ಒಂದು ವಿಡಿಯೋದಲ್ಲಿ ಇವತ್ತಿಂದು ಆ್ಯಡ್ ಮಾಡಿದ್ದೀವಿ. ಅಂದರೆ ನಿನ್ನೆ ಅಷ್ಟೇ ಸ್ವಲ್ಪ ಇಂಟ್ರ್ಯೂ ಆಗಿತ್ತು, ಇವತ್ತು ಪೂರಾ ನೋಡ್ತಿರ್ಬೋದು. ನಮ್ಮ ಫ್ರೆಂಡ್ ಅಂದಿದ್ದಾನೆ ಯಾವ ಥರ ಕಿಳಿತಾರೆ, ಯಾವ ಥರ ಕೀಳ್ತಾ ಇದ್ದಾರೆ. ಸೊ ಈ ಥರ ಕೀಳೋದು ಪ್ರೊಸೆಸಿಂಗ್ ಇರುತ್ತೆ. ಇನ್ನು ಈ ಥರ ಗುಂಪಿ ಇದೆ, ಈ ಗುಂಪಿನ ಒಂಥರ ಅಲ್ಲಿ ಮೇಲೆ ಹಾಕೋದಿರುತ್ತೆ, ಅದನ್ನು ತೋರಿಸ್ತೀವಿ. ಈಗ ಮಿನಿಮಮ್ ಒಂದು 50% ಆಗಿದೆ, ಇನ್ನೂ 50 ಅಲ್ಲ, 30% ಆಗಿದೆ. ಇನ್ನು 70%, 75% ಇನ್ನೂ ಭಾಳ ಇದೆ. ಇದು ಈ ಕಡೆ ನೋಡ್ತಾ ಇರ್ಬೋದು, ಇನ್ನೂ ತೆಗೆದಿದೆ. ಈ ಥರ ತೆಗಿತೀವಿ. ಅದೇ ಈ ಥರ ಗ್ಲವ್ಸ್ ಹಾಕೋಬೇಕಾಗತ್ತೆ. ಈಗ ಇಷ್ಟೇ ಇತ್ತು. ಸೊ ಯಾರು ಹೊಸ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.